ಶೈಲಿ ಮಿಥುನ ರಾಶಿಯವರು ತಮ್ಮ ಸಂಗಾತಿಯಲ್ಲಿ ಬುದ್ಧಿವಂತಿಕೆ ಹುಡುಕುತ್ತಾರೆ. ಕೇವಲ ಸುಂದರತೆ ಅಲ್ಲ, ಆದರೆ ಮನಸ್ಸನ್ನು ಪ್ರೇರೇಪಿಸುವ ವ್ಯಕ್ತಿ ಅವರನ್ನು ಹೆಚ್ಚು ಆಕರ್ಷಿಸುತ್ತಾನೆ. ಅವರು ತಾತ್ಕಾಲಿಕ ಭಾವನೆಗಿಂತ ಹೆಚ್ಚು ಸಂವಾದದಲ್ಲಿ ಜೀವಿಸುತ್ತಾರೆ. ಪ್ರೀತಿ ಅವರಿಗೊಂದು ಚಿಂತನೆಗಳ ಸಂಗಮ. ಅವರು ತಮ್ಮ ಸಂಗಾತಿಯೊಂದಿಗೆ ಮುಕ್ತವಾಗಿ ಮಾತನಾಡಬಲ್ಲರೆಂದರೆ ಅದು ಅವರಿಗೆ ಅತಿದೊಡ್ಡ ಪ್ರೀತಿ. ಮಿಥುನ ರಾಶಿಯವರು ಮಾತನಾಡದೇ ಇರುವ ಸಂಬಂಧವನ್ನು ಸಹಿಸಲಾರರು. ಅವರಿಗೊಂದು ಮಾತು, ಹಾಸ್ಯ, ವಿಚಾರ ವಿನಿಮಯ ಇದಲ್ಲದೆ ಪ್ರೀತಿ ಅಸಾಧ್ಯ. ಆದರೆ ಕೆಲವು ದುರ್ಬಲತೆಗಳು ಕೂಡ ಇವೆ. ಅವರು ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ಬೇರೆ ಮಾರ್ಗ ಹಿಡಿಯುತ್ತಾರೆ. ಅವರಿಗೆ ಎಲ್ಲವೂ ವೇಗವಾಗಿ ನಡೆಯಬೇಕು ಎಂಬ ಬಯಕೆ ಇರುತ್ತದೆ. ಇದರಿಂದ ಕೆಲವು ಪ್ರೀತಿಗಳು ಮಧ್ಯದಲ್ಲೇ ಮುರಿಯಬಹುದು. ಆದರೆ ಅವರ ನಿಜವಾದ ಪ್ರೀತಿ ಒಂದು ಬಾರಿ ಬಿಗಿಯಾಗಿ ಬಿದ್ದರೆ ಅವರು ಆ ವ್ಯಕ್ತಿಯನ್ನು ಮರೆಯುವುದೇ ಕಷ್ಟ. ಅವರ ನಗುವಿನ ಹಿಂದೆ ಒಂದು ಆಳವಾದ ಹೃದಯ ಇರುತ್ತದೆ. ಅದು ಅಚ್ಚರಿಯ ಸಂವೇದನಾಶೀಲ. ಒಂದು ಉದಾಹರಣೆ, ಮಿಥುನ ರಾಶಿಯ ಸೀಮಾ ಯಾವಾಗಲೂ ಉತ್ಸಾಹಭರಿತಳು. ಒಂದು ದಿನ ಪ್ರೀತಿಯಿಂದ ತುಂಬಿ ಕವಿತೆ ಬರೆಯುತ್ತಾಳೆ, ಇನ್ನೊಂದು ದಿನ ಹೊಸ ಯೂಟ್ಯೂಬ್ ಐಡಿಯಾದಲ್ಲಿ ಮುಳುಗುತ್ತಾಳೆ. ಆಕೆಯ ಸಂಗಾತಿ ಅಜಯ್ ಕೇಳುತ್ತಾನೆ, ನಿನ್ನ ಮನಸ್ಸು ಯಾವತ್ತೂ ಶಾಂತವಾಗುವುದಿಲ್ಲವೇ?